ಊರಾಗ ಕೂತಿ ಬ್ಯಾಸರ ಆಗ್ಲಕತ್ತದ ನಡ್ರಿ, ಸುಮ್ನೆ ಮೊಬೈಲ್ ನೋಡಿಲ್ಲ ಬ್ಯಾಸರ ಆಗ್ತದ ನಡ್ರಿ.
ನಡ್ರಿ, ಗುಡ್ಡಕ್ಕೆ ಹೋಗಿ ಮಲ್ಲಯ್ಯನ ದರ್ಶನ ಮಾಡಿ ಬರಾಮಿ.
ನಡಿಪ್ಪ, ಅಂತ ಇಂತ ದೇವ್ರಿಗೆ ಬಂದೆವು. ಚಂದ ಒಂದ್ ನಾಲ್ಕು ಒಳ್ಳೇದ್ ಮಾತಾಡ್ ಕಿಸಿಂದ್ರ ದರ್ಶನ ಮಾಡ್ಕೊಂಡ್ ಹೋಗಂಬರ್ರಿ. ನೋಡಪ್ಪ ದೇವ್ರೆ, ನಮಗ್ ಒಳ್ಳೇದ್ ಮಾಡ್, ನಮ್ಗಲ್ದೆ ಎಲ್ಲರಿಗೂ ಒಳ್ಳೇದ್ ಮಾಡ್ರಿ. ನಂಬಿ ಕರೆದರೆ ಓಯನೇನೋ ಅಂತ, ಓಯನೇನೋ ಶಿವನೋ ಅಂತ ಹಿಂದ ಬಸವಣ್ಣ ಹೇಳಿದ. ಇಲ್ಲಿ ಬಂದಿದ್ಕ ನಮ್ಮ ಮನಃಶಾಂತಿ ಆಯ್ತು ನೋಡಪ್ಪ.
ಹೇಳಿದ ಮಾತು ನಿಜ ಅದ ಅಣ್ಣ ಅದು.
ಹೌದ್ ಹೌದಪ್ಪ, ಹಿಂದ್ಕಿನ ಜನರು ಸುಮ್ ಹೇಳಿಲ್ಲ. ಅವ್ರ ದಾರ್ಶನಿಕರು, ತತ್ವಜ್ಞಾನಿಗಳು. ಅವ್ರ ಹಂಗ ಹೇಳಿದ್ರು, ಅದು ಸುಳ್ಳು ಅನಿಸ್ಲಿಲ್ಲ. ಇವತ್ ನಾವ್ ಬಂದಿದ್ಕ ನಮ್ಮ ಮನ್ಸಿಗೆ ಶಾಂತಿ ಸಿಕ್ತಪ್ಪ.
ದರ್ಶನ ಚಲೋ ಐತಿ, ಯಾಕೋ ಹೊಟ್ಟಿ ಹಸುಲಗಪ್ಪ ಅಣ್ಣ. ಯಾರ್ಯಾರ ಬೆಲೆ ಗಟ್ಟಿ ರೊಕ್ಕ ತೆಗೀರಿ ನೋಡೋಣ.
ಬಂದಿಲ್ಲಪ್ಪ.
ನಾವ್ ಬಂದ್ವಿ ಇಲ್ಲಲ್ಲ.
ನಾವ್ ಬಿ ರೊಕ್ಕ ಬಿ ತರ್ಲಿಲ್ಲ ಇವತ್ತ.
ನೋಡೋಣ, ಎಟ್ಟೋ ನೋಡು.
ಏ, ನನ್ ಬಲ್ಲೆಕ್ರೆ 1 ರೂಪಾಯಿ ಅದ ನೋಡಪ್ಪ.
ಆಯ್ತಪ್ಪ, ಟೈಮ್ ಆಗ್ಯದ ನಮ್ದು, 1 ರೂಪಾಯಿ ಸಿಕ್ಕ ಚಲೋ ಆಯ್ತು. ಯಪ್ಪ, ಹನಿ ನೀರಾವರಿ ಟೈಮ್ ಆಗ್ಯದ, 1 ರೂಪಾಯಿ ಉಪ್ಪಿನಕಾಯಿ ಆಯ್ತು, ತಗೋತಾ ಇಲ್ಲ.
ಇದ್ದಿದ್ 1 ರೂಪಾಯಿ ನಮ್ ಕಾಕ ಗುಮ್ಕೊಂಡು ಅಂದ ಈಗ ಮಾಡಮಣ.
1 ರೂಪಾಯಿ ಹೋದ್ರ ಹೋಗಲಕ್ 1 ರೂಪಾಯಿ ನಂಬಲ್ 1 ಕೋಟಿ ರೂಪಾಯಿ ಐಡಿಯಾ ಅದ ನಿಮ್ಗೆ ಹೇಳ್ತೀನಿ.
ಓ ಅಣ್ಣ, ಏನ್ ಅಣ್ಣ ಅಂತದು?
ಒಂದ್ 5 ನಿಮಿಷ ಟೈಮ್ ಕೊಡು, ನಿಮ್ಗೆ 1 ಕೋಟಿ ರೂಪಾಯಿ ಐಡಿಯಾ ಭಾರಿ ಹೇಳ್ಕೊಡ್ತೀನಿ.
ಅಣ್ಣ, ಎಂತ ಟೈಮ್ ಎಂತ ಮಜಾಕ್ ಮಾಡ್ತೀವಿ ಅಣ್ಣ, ಹೊಸ ಹೊಸ ಸಾಂಗ್ ಅದ ನಮ್ಗೆ ಮೊದಲೇ.
ಹಾ, ನನಗೊಂದ್ ಐಡಿಯಾ ಬಂತು, 1 ಕೋಟಿ.
ಏ ಅಣ್ಣ, ಏನ್ ಅಂತ ಐಡಿಯಾ ಏನಣ್ಣ?
ತಮ್ಮ, ಹ್ಯಾಂಗ್ ಬಿ ಗುಡ್ಡಕ್ ದಬಾಶ್ ಮಂದಿ ಬರ್ತದ, ಅವ್ರ ಕೈಲ ಸಹಾಯಧನ ಕೇಳಮ್ರಿ, ದಬಾಶ್ ರೊಕ್ಕ ಆತವ, ಫುಲ್ ಮಜಾ ಉಡಾಸ್ ಬಿಡಮ್ರಿ.
ಆಯ್ತ್ ಆಯ್ತ್, ಕರೆಕ್ಟ್ ಅದ ಅಣ್ಣ ಮಾತು, ಕರೆಕ್ಟ್ ಅದ ಅಣ್ಣ. ಅಣ್ಣ, ಅಲ್ಲೊಂದ್ ಬಕ್ ನೋಡಣ್ಣ, ಬಕ್ರ ಅಣ್ಣ.
ಇಸ್ಕೊಳಮ್, ದಬಾಶ್ ಇಸ್ಕೊಳಮ್ ನಾವ್. ಇಸ್ಕೊಂಡ್ ಕಿಸಂದ್ರ ಸಹಾಯಧನ ಪಡ್ಕೊಂಡ್ ಕಿಸಂದ್ರ ಫುಲ್ ಮಜಾ ಉಡಾಸಮ್.
ಯಾಕ್ರಪ್ಪ ಇಲ್ಲಿ ಕೂತಿರಿ? ಸಾಲಿಗದು ಹೋಗಲ್ಲೇನ್? ಸಾಲಿಗೆ ಬಿಟ್ರಿ ಪೂರ್ತಿನಿ?
ಸಾಲಿಗೆಲ್ಲ ಹೋಗ್ಬೇಕಲ್ಲ ಗೊತ್ತಿದೇವ್ರಿ. ಸಾಲಿಗೆ ಓದಲಿಕ್ಕ ಬರ್ಲಾಕ ರೊಕ್ಕ ಇಲ್ಲ, ನೋಟ್ಬುಕ್ ತರ್ಲಿಕ್ ಬಿ ರೊಕ್ಕ ಇಲ್ಲ, ಪೆನ್ ತೊಗೊಳಕ್ ಬಿ ರೊಕ್ಕ ಇಲ್ಲ. ಅದ್ರ ಸಲಕ್ ಏನ್ ಮಾಡ್ಬೇಕಂತ ಹೇಳಿ ಮಲ್ಲಂಗ್ ಗುಡ್ಡಕ್ ಬಂದ್ ಸುಮ್ ಕೂತೀವಿ ನೋಡ್ರಿ.
ನಿಮ್ಗ್ ಓದಕ್ ಬೇಕು ನೋಡ್ರಪ್ಪ, ನಾ ನಿಮಗ್ ಸಹಾಯ ಮಾಡ್ತೀನಿ, ಇಲ್ಲ ಅಂತ ಹೇಳಲ್ಲ. ಹಿಂದಕ್ಕೆ ಒಬ್ಬ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾತ್ ಹೇಳ್ಯಾರ. ಏನಪ್ಪಾ ಅಂತಂದ್ರ, ಮೈಯಾಗ ಹರಕ್ ಬಟ್ಟೆ ಇದ್ರ ಚಿಂತೆ ಇಲ್ಲ, ಕೈಯಾಗ ಒಂದ್ ಪುಸ್ತಕ ಇರ್ಬೇಕಂತೇಳಿ ಹೇಳ್ಯಾರ. ಅದು ನೆನಪಿಗೆ ಬಂತು. ಅದಕ್ ನಿಮಗ್ ಓದಕ್ಕ ನಾ ಸಹಾಯ ಮಾಡ್ತೀನಿ. ಈಗ ತಗೋರಿ, ಇದು 500 ರೂಪಾಯಿ ತಗೋರಿ. ನಿಮಗ ಓದಕ್ಕ ಪುಸ್ತಕ ಏನೇನ್ ಬೇಕಂತ ತಗೋರಿ, ಒಳ್ಳೆ ಎಜುಕೇಶನ್ ಪಡ್ಕೋರಿ, ಹಾಳ್ ಮಾಡಕರೆ ಹೋಗ್ಬೇಡ್ರಿ.
ಆಯ್ತ್ರಿ ಸರ, ನಿಮ್ಮಿಂದ ಬಾಳ ಸಹಾಯ ಐತ್ರಿ ನಮಗ.
ನಮ್ ಕಾಕ ಎಣ್ಣಿ ಗಾಡಿ.
ಎಟ್ಟೆಟ್ ಒಳ್ಳೆ ಮಾಡ್ರಪ್ಪ, ತೆಗೀರಿ ರೊಕ್ಕ ಹೊರಗೆ ಈಗ.
ನಡ್ರಿ, 500 ರೂಪಾಯಿ ಬಂದ ಫುಲ್ ಚೈನಿ ಮಾಡಮತ್ತ. ನಡ್ರಿ, ನಡ್ರಿ, ನಡ್ರಿ. ನೋಡ್ರಪ್ಪ, ತಂದೆ ತಾಯಿಗಳು ಎಲ್ಲಾ ಕಷ್ಟಪಟ್ಟು ಹಂಗ ಹಿಂಗ್ ಮಾಡಿ ಕಿಶನ್ ರೊಕ್ಕ ಕೊಟ್ಟಿರ್ತಾರ. ನಾವ್ ಸರಿಯಾಗಿ ಚಂದ ಸಾಲಿ ಕಲಿಯಮ್ರಿ. ಈ ರೊಕ್ಕಗಳು ದುಶ್ಚಟಕ್ಕ ಯೂಸ್ ಮಾಡಮ್ ಬೇಡ. ಹಿಂದಿನ ಕಾಲದ ನಾಲ್ಕು ಮಂದಿ ಯುವಕರಿಗೆ ಏನ್ ಹೇಳ್ಬೇಕಪ್ಪ ಅಂದ್ರ, ನಾವು ಇದು ವಿಡಿಯೋ ಒಂದ್ ಮಾದರಿ ಆಗೋ ಸಲಕ್ಕೆ ನಾವು ಈ ವಿಡಿಯೋ ಮಾಡಿದ್ದೇವಿ. ಯಾರು ಬಿ ರೊಕ್ಕ ಹಾಳ್ ಮಾಡ್ಬೇಡ್ರಿ, ದುಶ್ಚಟಗಳಿಗೆ ಬಳಸ್ಬೇಡ್ರಿ. ಒಬ್ಬರು ಅವ್ರ ರೊಕ್ಕ ಕೊಟ್ರಪ್ಪ ಅಂದ್ರ ಅಂದ್ ಬಳಕ ನಾವ್ ಒಂದ್ ಒಳ್ಳೆ ಕೆಲ್ಸ ಯೂಸ್ ಮಾಡ್ಕೋಬೇಕು. ನಮಸ್ಕಾರ. ಈ ವಿಡಿಯೋ ನೋಡಿದಕ್ಕ ಎಲ್ಲರಿಗೆ ತುಂಬಾ ಧನ್ಯವಾದಗಳು. ಈ ನಮ್ಮ ಚಿಕ್ಕ ವಿಡಿಯೋಕ್ಕ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ.
ಲೈಕ್ ಮಾಡ್ರಿ.
ಶೇರ್ ಮಾಡ್ರಿ.